CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬಿ.ಎಸ್.ಎಸ್.ಕೆ.ಸರ್ವನಾಶಕ್ಕೆ ಸಚಿವ ಖೂಬಾ: ದುರಹಂಕಾರ ಅಂತ್ಯಗೊಳಿಸಲು ಸಿದ್ದರಾದ ಕ್ಷೇತ್ರದ ಜನರು, ಸಚಿವ ಈಶ್ವರ ಖಂಡ್ರೆ. 85 ವರ್ಷ ಮೇಲ್ಪಟ್ಟವರಿಗೆ ಮನೆಯಿಂದ ಮತದಾನ ಮಾಡಲು ಅವಕಾಶ. ಅರ್ಹರು ಏಪ್ರಿಲ್ 17ರೊಳಗಾಗಿ ನಮೂನೆ 12ಡಿ ಭರ್ತಿ ಮಾಡಿ ಸಲ್ಲಿಸಿ, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ. ಬಾಲ್ಯ ವಿವಾಹಗಳು ನಡೆಯದಂತೆ ಅಧಿಕಾರಿಗಳು ಕ್ರಮವಹಿಸಿ, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ. ವಾರ್ತೆಗಳ ವಿವರ. ಈ ಭಾಗದ ರೈತರ ಜೀವನಾಡಿಯಾಗಿರುವ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಸರ್ವನಾಶವಾಗಲು ಸಂಸದರೂ ಆದ ಕೇಂದ್ರ ಸಚಿವ ಭಗವಂತ ಖೂಬಾ ಕಾರಣೀಭೂತರಾಗಿದ್ದಾರೆ ಎಂದು ಅರಣ್ಯ, ಪರಿಸರ ಹಾಗೂ ಜೀವಶಾಸ್ತ್ರ ಇಲಾಖೆಯ ಸಚಿವರೂ ಆದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಆರೋಪಿಸಿದರು. ಗುರುವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮುಂಚೆ ನಡೆಸಿದ ವಿಧಾನಸಭೆಯ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಬಿ.ಎಸ್.ಎಸ್.ಕೆ ಪುನಶ್ಚೇತನಗೊಳಿಸುವುದಾಗಿ ಎಂದು ಕೇಂದ್ರ ಗೃಹ ಸಚಿವರಾಗಿದ್ದ ಅಮಿತ್ ಶಾ ಹೇಳಿಕೆ ಹೇಳಿದರು. ಅಧಿಕಾರಕ್ಕೆ ಬಂದ ನಂತರ ಕಾರ್ಖಾನೆ ಪುನರಾರಂಭಿಸಲಿಲ್ಲ ಎಂದರು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರದ ಅಧಿಕಾರದಲ್ಲಿದ್ದಾಗ ಕಾರ್ಖಾನೆ ಸರ್ಕಾರದಿಂದ ಹಣ ಬಾರದಂತೆ ಖೂಬಾ ಅವರ ಷಡ್ಯಂತ್ರದಿಂದಾಗಿ ಇವತ್ತು ಕಾರ್ಖಾನೆಗೆ ಬೀಳಲು ಕಾರಣವಾಯಿತು ಎಂದು ಆರೋಪಿಸಿದರು. ಜಿಲ್ಲೆಯಲ್ಲಿ ಸಿಪೆಟ್ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭಿಸುವ ನಾಟಕ ಮಾಡಿ ಮುಖ್ಯಮಂತ್ರಿಯಾಗಿದ್ದ ಬೊಮ್ಮಾಯಿಯವರಿಂದ ಶಂಕುಸ್ಥಾಪನೆ ಮಾಡಿಸಲಾಯಿತು. ಆದರೆ ಅದು ಪ್ರಾರಂಭಿಸಲು ಬೇಕಾದ ಸಿಬ್ಬಂದಿಗಳು ಕೇಂದ್ರ ಹಣಕಾಸು ಸಚಿವರಿಂದ ಮಂಜೂರಾತಿ ಪಡೆಯುವ ಪ್ರಯತ್ನ ಮಾಡದೇ ಇರುವುದರಿಂದ ಸಿಪೆಟ್ ಪ್ರಾರಂಭವಾಗಲಿಲ್ಲ ಎಂದರು. ಸಿಬ್ಬಂದಿಗಳ ನೇಮಕಾತಿ ಮಂಜೂರಾತಿ ಪಡೆಯುವ ಪ್ರಯತ್ನ ಮಾಡಲಿಲ್ಲ ಎಂದರು. 2019ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದರೆ 2022ರೊಳಗೆ ಶುರು ಇಲ್ಲದೆ ಪ್ರತಿ ಬಡವರ ಮನೆ ನಿರ್ಮಿಸಿಕೊಡುವುದಾಗಿ ಎಂದು ಭರವಸೆ ನೀಡಿದ ಖೂಬಾ, ತಮ್ಮ ಅವಧಿಯಲ್ಲಿ ಕ್ಷೇತ್ರಕ್ಕೆ ಕೇಂದ್ರದಿಂದ ಎಷ್ಟು ಮನೆ ತಂದಿದ್ದಾರೆ ಎಂಬುದು ಜನರಿಗೆ ತಿಳಿಸಲಿ ಎಂದು ಅವರು ಸವಾಲು ಮಾಡಿದರು. ತಾನು ಸಚಿವನಾಗಿದ್ದಾಗ ಜಿಲ್ಲೆಯ ಬಡ ಜನರಿಗೆ ಅನುಕೂಲ ಮಾಡಿಕೊಡಲು 25,000 ಮನೆಗಳು ತಂದಿದ್ದೆ. ಆದರೆ ಖೂಬಾ ಅವರ ದ್ವೇಷ ಹಾಗೂ ಹೊಟ್ಟೆಕಿಚ್ಚಿನ ರಾಜಕೀಯದಿಂದ ಭಾಲ್ಕಿ ಕ್ಷೇತ್ರದಲ್ಲಿ 8,000 ಮನೆಗಳನ್ನು ತಡೆ ಹಿಡಿದರು. ಇದರಿಂದ ಅನೇಕ ಫಲಾನುಭವಿಗಳು ಸಾಲ ಮಾಡಿ ಮನೆ ಕಟ್ಟಿದವರು ಹಣ ಬಾರದೆ ಆತ್ಮಹತ್ಯೆ ಮಾಡಿಕೊಂಡರು. ಇದಕ್ಕೆ ಕಾರಣ ಹಾಲಿ ಸಂಸದ ಖೂಬಾ ಎಂದು ಕಿಡಿಕಾರಿದ ಅವರು, ಈಗ ನಮ್ಮ ಸರ್ಕಾರ ಬಂದ ಮೇಲೆ ವಸತಿ ಸಚಿವರೊಂದಿಗೆ ಚರ್ಚಿಸಿ 8,000 ವಸತಿ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಮಾಡಿಸುವ ಪ್ರಯತ್ನ ಮಾಡಿದೆ ಎಂದರು. ಸಂಸದರಿಗೆ ಬಂದ ದುರಹಂಕಾರ, ಅಧಿಕಾರದ ಸೊಕ್ಕಿನಲ್ಲಿ ಸಮಸ್ಯೆ ಹೇಳಿಕೊಳ್ಳಲು ಕರೆ ಮಾಡಿದ ರೈತ ಶಿಕ್ಷಕನಿಗೆ ಅಧಿಕಾರ ದುರುಪಯೋಗಪಡಿಸಿಕೊಂಡು ಸೇವೆಯಿಂದ ಅಮಾನತುಗೊಳಿಸಿರುವ ಖೂಬಾ ಅವರ ವರ್ತನೆ, ದುರಾಡಳಿತಕ್ಕೆ ಅಹಂಕಾರ ಗಮನಿಸಿದ ಕ್ಷೇತ್ರದ ಜನತೆ ಅಂತ್ಯಗೊಳಿಸಲಿದ್ದಾರೆ ಎಂದು ನುಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದ ಹಿನ್ನೆಲೆಯಲ್ಲಿ ಈ ಹಿಂದೆ ನಾನು ಸಚಿವನಾಗಿದ್ದಾಗ ರಾಜಶೇಖರ್ ಪಾಟೀಲ್ ಅವರ ಸಹಕಾರದಿಂದ ನಾಗರಿಕ ವಿಮಾನಯಾನ ಪ್ರಾರಂಭಿಸಿ ಜನರಿಗೆ ಅನುಕೂಲ ಮಾಡಿಕೊಡಲಾಗಿತ್ತು. ಅದನ್ನು ಸ್ಥಗಿತವಾಗಿದ್ದು ಕೇಂದ್ರದ ಮಂತ್ರಿಯಾಗಿದ್ದ ಖೂಬಾ ಮರಳಿ ವಿಮಾನ ಹಾರಾಟಕ್ಕೆ ಪ್ರಯತ್ನ ಮಾಡುವಲ್ಲಿ ವಿಫಲವಾಗಿದ್ದಾರೆ. ಅವರು ನೀಡಿದ ಯಾವ ಭರವಸೆಗಳು ಈಡೇರಿಸದೆ ಸುಳ್ಳೇ ದೇವರ ಮನೆ ಮಾಡಿಕೊಂಡು ಖೂಬಾ ಅವರನ್ನು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನಪರ ಆಡಳಿತ ಜತೆಗೆ ಚುನಾವಣೆ ಪೂರ್ವದಲ್ಲಿ ನೀಡಿದ 5 ಗ್ಯಾರಂಟಿಗಳು ಅನುಷ್ಠಾನಗೊಳಿಸಿರುವುದಕ್ಕೆ ಜನರು ಸಂತೃಪ್ತರಾಗಿದ್ದಾರೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದ ರಾಷ್ಟ್ರ, ರಾಜ್ಯ ಹಾಗೂ ಜಿಲ್ಲೆಯ ನಾಯಕರ ಆಶೀರ್ವಾದದಿಂದ ಬೀದರ್ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿರುವ ಸಾಗರ್ ಖಂಡ್ರೆ ಗೆಲ್ಲುವುದು ಖಚಿತ.
ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಯುವಕರೂ ಆಗಿರುವ ಕಾಂಗ್ರೆಸ್ ಅಭ್ಯರ್ಥಿ ಮಹಾಮಾರಿ ಕೋವಿಡ್ ಸೋಂಕಿನ ಸಮಯದಲ್ಲಿ ಬೆಂಗಳೂರಿನಿಂದ ಬೀದರ್ಗೆ ಬಂದು ಕಾಯಿಲೆಯಿಂದ ನರಳುತ್ತಿದ್ದ ಸಾವಿರಾರು ಜನರಿಗೆ ಸೂಕ್ತ ಸಮಯಕ್ಕೆ ಅಗತ್ಯವಾದ ಚಿಕಿತ್ಸೆ ಕೊಡಿಸಿರುತ್ತಾರೆ. ಆದರೆ ಸಂಸದರಾಗಿರುವ ಖೂಬಾ ಅವರು ರೋಗಿಗಳ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಅವರ ನಿರ್ಲಕ್ಷ್ಯದಿಂದಾಗಿ ಸಮಯಕ್ಕೆ ಆಕ್ಸಿಜನ್ ಸಿಗದೆ ಜಿಲ್ಲೆಯಲ್ಲಿ ಒಂದೇ ದಿವಸದಲ್ಲಿ 50 ಜನರು ಮರಣ ಹೊಂದಿರುತ್ತಾರೆ ಎಂದು ಆರೋಪಿಸಿದರು. ರಾಜ್ಯದ ಜನರ ಪರ ಯೋಜನೆ ಕೊಟ್ಟ ಮಾತು ಉಳಿಸಿಕೊಂಡು ಗ್ಯಾರಂಟಿ ಯೋಜನೆಗಳು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಗೊಳಿಸಿ ಜನರ ಸಹಾಯಕ್ಕೆ ಬಂದಿರುವುದು, ಮತ್ತೊಂದೆಡೆ ಬಿಜೆಪಿ ಸರ್ಕಾರದ ದುರಾಡಳಿತ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಅಪಾಯದ ಅಂಚಿನಲ್ಲಿರುವ ಸಂವಿಧಾನ ಇವೆಲ್ಲವನ್ನು ಗಮನಿಸುತ್ತಿದ್ದ ಜನರು ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ರಾಜ್ಯದಲ್ಲಿ ಇನ್ನು 4 ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುತ್ತದೆ. ಹೀಗಾಗಿ ಅದೇ ಸರ್ಕಾರದ ಕ್ಷೇತ್ರದ ಸಂಸದರಾಗಿರುವ ಆಯ್ಕೆ ಹಾಗೂ ಆದರೆ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯಾಗುವುದು. ಆದುದರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿಗೆ ಮತ ನೀಡಿ ಗೆಲ್ಲಿಸುವಂತೆ ಸಚಿವ ಖಂಡ್ರೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ಜಿಲ್ಲಾಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ ಸೇರಿದಂತೆ ಇತರರು ಇದ್ದರು.
ಇರುವಂತೆ ಬರುವ ಮೇ 7ನೇ ತಾರೀಕಿಗೆ ಎರಡನೇ ಹಂತದಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಲೋಕಸಭೆ ಚುನಾವಣೆ ನಡೆಯುತ್ತಲಿದೆ. ಇವತ್ತು ಬೀದರ್ ಜಿಲ್ಲೆಯ ನಮ್ಮೆಲ್ಲ ಪ್ರಮುಖ ಮುಖಂಡರುಗಳ ಮಾನ್ಯ ರಾಜಶೇಖರ್ ಪಾಟೀಲ್ ಸಾಹೇಬರು, ರಹೀಂ ಖಾನ್ ರವರು, BR Patil ರವರು, ಖೇಣಿ ಅವರು, ಮರಳಿ ಅವರು, ಜಾಬ್ಶೆಟ್ಟಿ ಅವರು, ಭೀಮರಾವ್ ಪಾಟೀಲ್, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಸುಭಾಷ್ ರಾಠೋಡ್ ಅವರು, ಇಲ್ಲಿರುವಂಥ ಎಲ್ಲ ಶಿಂದೆ ಅವರು, ಎಲ್ಲ ಪ್ರಮುಖ ಮುಖಂಡರುಗಳ ಒಂದು ಸಹಕಾರದಿಂದ, ಬೆಂಬಲದಿಂದ ಮತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂಥ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯಜಿಯವರು, ಶ್ರೀ DK Shivakumar ಅವರ ಒಂದು ಆಶೀರ್ವಾದದಿಂದ ಇವತ್ತು ಯುವಕ ಮುಖಂಡರಾದಂಥ ಸಾಗರ್ ಖಂಡ್ರೆ ಅವರಿಗೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಲಾಗಿದೆ. ನಾನು ನನ್ನ ಪರವಾಗಿ, ಪಕ್ಷದ ಪರವಾಗಿ ವರಿಷ್ಠರಿಗೂ ಮತ್ತು ಸ್ಥಳೀಯ ಎಲ್ಲ ನಾಯಕರಿಗೂ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ಸಾಗರ್ ಖಂಡ್ರೆ ಒಬ್ಬ ಯುವಕನಾಗಿ, ಒಂದು ಕಾನೂನು ಪದವೀಧರನಾಗಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಇಲ್ಲಿಗೆ ಬಂದು ನನಗೂ ಕೋವಿಡ್ ತಗುಲದಂಥ ಸಮಯದಲ್ಲಿ ಇವತ್ತು ಬೀದರ್ ಜಿಲ್ಲೆಯಾದ್ಯಂತ ಏನು ಕಾರ್ಮಿಕರು, ಕೃಷಿಕರು, ಅತ್ಯಂತ ಬಡವರು ಭಾಳ ಕಷ್ಟದಲ್ಲಿದ್ದರು. ಅವರ ಕಷ್ಟಕ್ಕೆ ಸ್ಪಂದನೆ ಮಾಡಿ ಇವತ್ತು ಯಾರು ಆಸ್ಪತ್ರೆಗೆ ಸೇರ್ಪಡೆ ಆಗಿದ್ದಂಥವರ ದುಸ್ಥಿತಿ ಇತ್ತು, ಯಾರು ನೋಡದೇ ಇರುವಂಥ ಸಂದರ್ಭದಲ್ಲಿ ಇವತ್ತು ರೆಮ್ಡೆಸಿವಿರ್ ಇಂಜೆಕ್ಷನ್ ಇರ್ಬೋದು, ಆಕ್ಸಿಜನ್ ಇರ್ಬೋದು, ಆದಷ್ಟು ಮಟ್ಟಿಗೆ ಅಳಿಲು ಸೇವೆಯನ್ನು ಮಾಡಿದ್ದಾರೆ. ತದನಂತರ ವಿದ್ಯಾರ್ಥಿ ಕಾಂಗ್ರೆಸ್ನ ಪದಾಧಿಕಾರಿಯಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾನೆ. ಹೀಗಾಗಿ ಇವತ್ತು ಬೀದರ್ ಜಿಲ್ಲೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ, ಈ ಜಿಲ್ಲೆಯ ಒಂದು ಧ್ವನಿಯಾಗಿ ಇವತ್ತು ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದ ಇವತ್ತು ಚುನಾವಣಾ ಕಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಇವತ್ತು ತಾವು ನೋಡ್ತಾ ಇದ್ದೀರಿ, ಭಾರತೀಯ ಜನತಾ ಪಕ್ಷದ ಏನು ಹಾಲಿ ಸಂಸದರಿದ್ದಾರೆ, ಕೇಂದ್ರದ ಮಂತ್ರಿಗಳು ಇದ್ದಾರೆ. ಇವತ್ತು ಜಿಲ್ಲೆಯ ಜನ ಅವರಿಂದ ಉತ್ತರ ಬಯಸ್ತಾ ಇದ್ದಾರೆ. 10 ವರ್ಷದಿಂದ ಅವರು ಇವತ್ತು ಸಂಸದರಾಗಿ, ಕೇಂದ್ರ ಸಚಿವರಾಗಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಈ 10 ವರ್ಷದಲ್ಲಿ ಅವರ ಸಾಧನೆ ಏನಿದೆ? ಬರೀ ಸುಳ್ಳು ಹೇಳುವಂಥದ್ದು. ಇವತ್ತು ನೋಡಿ, ಅವರು ಸಿಪೆಟ್ ಬಗ್ಗೆ ಮಾತನಾಡಿದ್ದರು. ಸಿಪೆಟ್ ಬರಲಿಲ್ಲ, FM ಉಳಿಯಲಿಲ್ಲ, ಇವತ್ತು ವಿಮಾನಂತೂ ಹೊರಟೇ ಹೋಯಿತು. ನೀವು ನೋಡ್ತಾ ಇದ್ದೀರಿ. ಈ ಬೀದರ್ ಜಿಲ್ಲೆಯ ಜನ ಅವರ ಒಂದು ದುರಹಂಕಾರ, ಅವ್ರಿಗೇನೊಂದು ದರ್ಪ ಬಂದಿದೆ, ಅಧಿಕಾರದ ದರ್ಪ, ಯಾರ ಜೊತೆಯಲ್ಲೂ ಅವರ ನಡವಳಿಕೆ ಇವತ್ತು ಚೆನ್ನಾಗಿಲ್ಲ, ಹೀಗಾಗಿ ಬೇಸತ್ತಿದ್ದಾರೆ. ಅವ್ರ 10 ವರ್ಷದ ಅವರ ಏನು ಆಡಳಿತ ಇದೆ ಅದಕ್ಕೆ ಕೊನೆ ಹಾಡಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಇವತ್ತು ಬರೀ ಸಾರ್ವಜನಿಕರ ಅಷ್ಟೇ ಅಲ್ಲ, ಇವತ್ತು ಸ್ವಪಕ್ಷೀಯರು ಸಹಿತ ಇವರಿಗೆ ತಿರಸ್ಕಾರ ಮಾಡಿದಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ. ಕೊಟ್ಟ ಒಂದೇ ಒಂದು ಭರವಸೆಯನ್ನು ಈಡೇರಿಸಿಲ್ಲ. ಕಾಂಗ್ರೆಸ್ ಪಕ್ಷದ ನಮ್ಮ ಸರ್ಕಾರ ಇದ್ದಾಗ ನಾನೇ ಉಸ್ತುವಾರಿ ಮಂತ್ರಿ ಇದ್ದೆ, ನಾನು ರಾಜಶೇಖರ್ ಪಾಟೀಲ್, ರಹೀಂ ಖಾನ್ ಅವರೆಲ್ಲ ಪ್ರಯತ್ನ ಮಾಡಿ ಇವತ್ತು ರಾಜ್ಯ ಸರ್ಕಾರದಿಂದ ಎಲ್ಲ ರೀತಿಯ ವಿಮಾನಯಾನ ಸೇವೆ ಪ್ರಾರಂಭ ಆಯಿತು. ಪ್ರಾರಂಭ ಆದಮೇಲೆ ಇವತ್ತು ನೋಡಿ, ಅದನ್ನು ಉಳಿಸ್ಕೊಳ್ಳಿಕ್ಕೆ ಇದು ಸಾಧ್ಯ ಆಗಲಿಲ್ಲ. ಕೇಂದ್ರದಲ್ಲಿ ಮಂತ್ರಿಯಾಗಿ ಹೋಗಿ ಇವತ್ತು ವಿಮಾನಯಾನ ಮುಂದುವರಿಬೇಕು ಅನ್ನೋಂಥದ್ದು ಹೇಳಬೇಕಾಗಿತ್ತಲ್ಲ, ಏನು ಮಾಡಿದರು? ಇವತ್ತೇನು ಸಿಪೆಟ್ ಪ್ರಾರಂಭ ಮಾಡ್ತೀನಿ ಅಂತೇಳಿ ಹೇಳಿ ಇವತ್ತು ಇನ್ಸ್ಟಿಟ್ಯೂಟ್ ಆಫ್ ಪೆಟ್ರೋಕೆಮಿಕಲ್ ಇಂಜಿನಿಯರಿಂಗ್ ಒಂದು ಕೋರ್ಸ್, ಇದೊಂದು ಇಂಜಿನಿಯರಿಂಗ್ ಕೋರ್ಸ್. ಇವತ್ತಿವರು ಮಾನ್ಯ ಮುಖ್ಯಮಂತ್ರಿಯವರಿಗೆ, ಬೊಮ್ಮಾಯಿ ಅವರಿಗೆ ಇಲ್ಲಿಗೆ ಕರ್ಕೊಂಡು ಬಂದು, ಇದೇ ಔರಾದ್ ತಾಲೂಕಿನ ಬಲ್ಲೂರು ಗ್ರಾಮ ಇರ್ಬೋದು, ಬಲ್ಲೂರು ಗ್ರಾಮದಲ್ಲಿ 90 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಸಿಪೆಟ್ ಪ್ರಾರಂಭ ಮಾಡ್ತೀವಿ, ಈ ಭಾಗದ ಯುವಕರಿಗೆ ಮುಂದೆ ಉದ್ಯೋಗ ಸಿಗುತ್ತೆ ಅಂತೇಳಿ ಹೇಳಿ ಇವತ್ತು ಭರವಸೆಯನ್ನು ಕೊಟ್ಟು ಅದಕ್ಕೆ ಶಂಕುಸ್ಥಾಪನೆಯನ್ನು ಹಾಕಿದರು. ಆದರೆ ಸತ್ಯ ಏನಿದೆ, ಇವತ್ತು ಇವರಿಗೆ ಹೋಗಿ ಕೇಂದ್ರದ ಆರ್ಥಿಕ ಏನು ನಮ್ಮ ಹಣಕಾಸು ಸಚಿವರಿದ್ದಾರೆ ಅವ್ರ ಕಡೆಯಿಂದ ಸಿಪೆಟ್ಗೆ ಏನು ಸಿಬ್ಬಂದಿಗಳು ಬೇಕಾಗಿತ್ತು, ಆ ಸಿಬ್ಬಂದಿಗಳು ಅನುಮೋದನೆ ಆಗದೆ, ಅದಕ್ಕೆ ಮಂಜೂರಾತಿ ಆಗದೆ ಆ ಸಿಪೆಟ್ ಪ್ರಾರಂಭ ಆಗಲಿಲ್ಲ. ಯಾಕೆ ಆಗಲಿಲ್ಲಪ್ಪ? ಇವತ್ತು ಇಂಧನ ಮತ್ತು ಇವತ್ತು ನೀವು ಗೊಬ್ಬರ ಮಂತ್ರಿಗಳಲ್ಲ, ಏನು ಮಾಡಿದಿರಿ? ಯಾಕೆ ಸುಳ್ಳು ಹೇಳಿದಿರಿ? ಇವತ್ತು ನಾವು FM radio ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದರು. ಜನವರಿಯಲ್ಲಿ 2 ವಾರ ಕೆಳಗಡೆ ಸನ್ಮಾನ್ಯ ಮೋದಿಜಿ ಈಡೇರಿಸಿದ್ದೀರಾ? ಇದು ಬರೀ ಸುಳ್ಳೇ ಇವರ ಮನೆ ದೇವರು ಜನರಿಗೆ. ನೋಡಿ, ಇವತ್ತು ಯಾವ ರೀತಿಯಲ್ಲಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇವತ್ತೆಲ್ಲೇ ಪದೇ ಪದೇ ಮಾನ್ಯ ರಾಜಶೇಖರ್ ಪಾಟೀಲ್ ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದರು. ಇದು ಸಂಪೂರ್ಣವಾಗಿ ಈ ಕಾರ್ಖಾನೆ ನಾಶ ಆಗಲಿಕ್ಕೆ ಯಾರು ಕಾರಣ? ಇವತ್ತು ಹಿಂದಿನ ಚುನಾವಣೆಯಲ್ಲಿ ಬಂದರು, ಹಿಂದಿನ ಅತ್ಯಂತ ಗೃಹ ಮಂತ್ರಿಗಳ ಕಡೆಯಿಂದ ಹೇಳಿಕೆ ಕೊಡಿಸಿದ್ರು, ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದರೆ ನಾವು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಮಾಡ್ತೀವಿ ಅಂತೇಳಿ ಅಮಿತ್ ಶಾ ಅವರೇ ಹೇಳಿ ಹೋಗಿದ್ರು. ಇಲ್ಲೇ ದಾಖಲೆ ಇದೆ, ಮಾಧ್ಯಮದ ಜೊತೆಯಲ್ಲಿ ದಾಖಲೆ ಇದೆ. ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಇವತ್ತು ಪುನಶ್ಚೇತನ ಮಾಡುವಂಥದ್ದು ಅತ್ತೇ ಹೋಯಿತು. ಸ್ವಪಕ್ಷೀಯರು BJPಯವರೇ ಆಡಳಿತ ಇತ್ತು, ದುರಾಡಳಿತ ನಡೀತಾ ಇತ್ತು. ಆ BJPಯವರ ಆಡಳಿತದಲ್ಲೇ ಹಣ ಕೊಡಿಸಬಾರ್ದು ಅಂತ ಹೇಳಿ ಇವತ್ತು ಅವರ ವಿರೋಧ ಇದ್ದಾರೆ ವೈಯಕ್ತಿಕವಾಗಿ ಅನ್ನುವಂಥ ರೀತಿಯಲ್ಲಿ ಷಡ್ಯಂತ್ರ ಮಾಡಿ ಆ ಕಾರ್ಖಾನೆ ನಾಶ ಮಾಡುವಂಥದ್ರಲ್ಲಿ ಇವತ್ತು ಭಗವಂತ ಖೂಬಾರ ನೇರವಾದಂಥ ಒಂದು ಅವರೇ ಕಾರಣ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಅವರಿಗೆ ಸ್ವಪಕ್ಷೀಯರಿಂದಲೇ ವಿರೋಧ ನೋಡಿ ಯಾವ ರೀತಿಯಲ್ಲಿ ನಡೀತಾ ಇದೆ. ಅವ್ರದೇ ಒಬ್ಬ ಶಾಸಕರು ಬಹಿರಂಗವಾದಂಥ ಒಂದು ಸಭೆಯಲ್ಲಿ ಕಾಲಿಗೆ ಬಿದ್ದು ಈ ಖೂಬಾರವರು ನನಗೆ ಮರ್ಡರ್ ಮಾಡಿಸ್ತಾರೆ, ನನಗೆ ಕೊಲೆ ಮಾಡಿ ಇವತ್ತು ಉಪಚುನಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಿರಂಗವಾಗಿ ಗಂಭೀರವಾದಂಥ ಒಂದು ಆರೋಪವನ್ನು ಮಾಡ್ತಾರೆ. ಅದಕ್ಕೆ ಏನಾದರೂ ಸ್ಪಷ್ಟನೆ ಕೊಟ್ರಾ? ಇವತ್ತು ಯಾರಿದ್ದಾರೆ ನಿಮ್ಮ ಜೊತೆಯಲ್ಲಿ? ನೋಡಿ, ನಿಮ್ಮ ಆಡಳಿತ ವೈಖರಿ ಹೇಗಿದೆ, ಇವತ್ತು ಯಾವ ರೀತಿಯಲ್ಲಿ. ಇವತ್ತು ಬೀದರ್ ಜಿಲ್ಲೆಗೆ ಏನು ಬಂದಂಥ ಮನೆಗಳಿತ್ತು ನೋಡಿ, ಇವ್ರ ಮೇಲೆ ಹೇಳ್ತಾರೆ 2022ರ ಒಳಗಾಗಿ ಯಾರ್ಯಾರಿಗೆ ಸೂರಿಲ್ಲ ಪ್ರತಿಯೊಬ್ಬರಿಗೆ ನಾವು ಸೂರನ್ನು ಕಟ್ಟಿಕೊಡ್ತೇವೆ, ಆ ಮನೆಗೆ ನಲ್ಲಿ ಕೊಡ್ತೇವೆ, ವಿದ್ಯುತ್ ಕೊಡ್ತೇವೆ. ಘೋಷಣೆ ಆಯ್ತಪ್ಪ 2022ರ ಒಳಗಾಗಿ. 2024ರಲ್ಲಿದ್ದೀವಿ. ಕೇಂದ್ರದಿಂದ ಬೀದರ್ ಜಿಲ್ಲೆಗೆ ಎಷ್ಟು ಮನೆ ಮಂಜೂರಾತಿ ಮಾಡಿಸಿದ್ದಾರೆ? ಉತ್ತರ ಕೊಡಲಿ ಅವರು, ಲೆಕ್ಕ ಕೊಡಬೇಕಲ್ಲ. ಈಗ ನಾನು ಮಂತ್ರಿ ಆಗಿದ್ದಾಗ 20-25 ಸಾವಿರ ಮನೆ ಮಂಜೂರಾತಿ ಮಾಡಿಸಿದರೆ ಹೊಟ್ಟೆ ಕಿಚ್ಚಿನಿಂದ ಬಾಲ್ಕಿಲಿ 8,000 ಮನೆಗಳಿಗೆ ಬಡವರಿಗೆ ಇವತ್ತು ಆ ಮನೆಗಳ ಕಂತನ್ನು ಅವರು ತಡೆ ಹಿಡಿದು ಬಡವರ ಶಾಪ, ಆ ಶಾಪ ಈಗ ನಾನು ಕ್ಲಿಯರ್ ಮಾಡಿಸಿದ್ದೀನಿ. 4 ವರ್ಷ ಆಯ್ತಲ್ಲ, 4 ವರ್ಷ ಕಟ್ಕೊಂಡಿದ್ದ ನಂತರ ಅವ್ರಿಗೆ ಬಡ್ಡಿಯಲ್ಲೇ ಅನೇಕ ಜನ ಆತ್ಮಹತ್ಯೆ ಮಾಡಿಕೊಂಡ್ರು, ಅಂಥ ಪರಿಸ್ಥಿತಿ ಆಯಿತು. ಇವ್ರಿಗೆ ಶಾಪ ಹಾಕಿ ಹಾಕಿ ಕಣ್ಣೀರು ಹಾಕಿ. ಈಗ ನಾನು ಮೊನ್ನೆ ನಮ್ಮ ಸರ್ಕಾರ ಬಂದ ಮೇಲೆ ಜಮೀರ್ ಜೊತೆಯಲ್ಲಿ ಒಂದು ವಿಶೇಷವಾದಂಥ ಸಭೆ ಮಾಡಿಸಿ ಅವೆಲ್ಲವನ್ನು ಫಂಡ್ ಬ್ಲಾಕ್ ಆಗಿದ್ದು ಆ 8 ಸಾವಿರಾರು ಮನೆಗಳನ್ನು ತೆರವುಗೊಳಿಸಿ ಈಗ ಹಣ ಅವರಿಗೆ ಬರ್ತಾ ಇದೆ. ಇವರು ಎಷ್ಟೇ ಷಡ್ಯಂತ್ರ ಮಾಡಿದರೂ ಬಡವರಿಗೆ ಕೆಲಸ ಮಾಡುವಂಥ ಏನು ಕಾರ್ಯ ಇದೆ ನಾವು ಮುಂದುವರಿಸ್ತೀವಿ. ಇವತ್ತು BJPಯ ದುರಾಡಳಿತದಿಂದ ಏನು ಬೆಲೆ ಏರಿಕೆ ಆಗಿದೆ, ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ್ ಸಿಲಿಂಡರ್ ನೀವು ನೋಡ್ತಾ ಇದ್ದೀರಿ. ಇವತ್ತು ಅರಾಜಕತೆ, ಪ್ರಜಾಪ್ರಭುತ್ವ, ಸಂವಿಧಾನ ಅಪಾಯದಲ್ಲಿದೆ. ಯಾವ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ, ED, CBI ದುರುಪಯೋಗ ಮಾಡಿಕೊಳ್ಳುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದರಿಂದೆಲ್ಲ ಇವತ್ತು ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ನಡೀತಾ ಇದೆ, ಇದೆಲ್ಲ ಜನ ಗಮನಿಸ್ತಾ ಇದ್ದಾರೆ. ಈ ರಾಜ್ಯದ ಜನ, ರಾಷ್ಟ್ರದ ಜನ ಇವತ್ತು ಭಾಳ ಬುದ್ಧಿವಂತರಿದ್ದಾರೆ. ಹೀಗಾಗಿ ಇವತ್ತು ನಮ್ಮ ಸರ್ಕಾರ ಏನು 10 ತಿಂಗಳ ಕೆಳಗಡೆ ವಿಧಾನಸಭೆ ಚುನಾವಣೆ ನಡೀತು, ಜನರ ಆಶೀರ್ವಾದದಿಂದ ಇವತ್ತು ಸರ್ಕಾರ ರಚನೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು DK Shivakumar ಅವರು ನಾವೆಲ್ಲರೂ ಸೇರಿ ಏನು ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ. ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ. 5 ಗ್ಯಾರಂಟಿಗಳಿಂದ ಜನ ಸಂತೃಪ್ತರಾಗಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹಭಾಗ್ಯ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು. ಇವತ್ತು ಅನುಷ್ಠಾನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು 3,000 ಕೋಟಿ ರೂಪಾಯಿ ಅನುದಾನ ಈ ವರ್ಷ ಕೊಟ್ಟಿದ್ದೇವೆ. ಹೋದ ವರ್ಷ, ಈ ವರ್ಷ 5,000 ಕೋಟಿ ರೂಪಾಯಿ ಅನುದಾನ ನಾವು ಇವತ್ತು ಆಯವ್ಯಯದಲ್ಲಿ ಮೀಸಲಿಕ್ಕಿದ್ದೇವೆ. ಬೀದರ್ ಜಿಲ್ಲೆಗೆ ಹೋದ ವರ್ಷ 400 ಕೋಟಿ ರೂಪಾಯಿ ಅನುದಾನ ಬಂದಿದೆ. ಇವತ್ತು ಈಗಾಗಲೇ ಇವತ್ತು ಆಯವ್ಯಯದಲ್ಲಿ ಘೋಷಣೆ ಆಗಿದೆ. ಹೊಸ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ, ಇವತ್ತು ಜಿಲ್ಲಾಧಿಕಾರಿಗಳ ಸಂಕೀರ್ಣ ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಸ್ಟೇಡಿಯಂ ಮಾಡುವಂಥದ್ದು ಬಾಲ್ಕಲ್ಲಿ ಇರ್ಬೋದು, ಆಸ್ಪತ್ರೆ ಮಾಡುವಂಥದ್ದು, ಬ್ರಿಮ್ಸ್ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸುವಂಥದ್ದು, ತಾಯಿ ಮಗು ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸುವಂಥದ್ದು, ಶಿಕ್ಷಣಕ್ಕೆ 25% 100 ಕೋಟಿ ಕೊಟ್ಟಿದ್ದೇವೆ. ಮುಂದಿನ ವರ್ಷ ಶಿಕ್ಷಣಕ್ಕೆ 175 ಕೋಟಿ ರೂಪಾಯಿ ಕೊಡ್ತೇವೆ. ನೀರಾವರಿ ಯೋಜನೆಗಳು ಪೂರ್ತಿ ಮಾಡ್ತೇವೆ. ಜನಪರ ಜೀವಪರ ಕಳಕಳಿ ಇಟ್ಕೊಂಡು ಏನು ಇವತ್ತು ಲೋಕ ಕಲ್ಯಾಣದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ, ಅವೆಲ್ಲವನ್ನೂ ಮಾಡ್ತೇವೆ. ಬೀದರ್ ಮತಕ್ಷೇತ್ರ ಲೋಕಸಭಾ ಕ್ಷೇತ್ರವನ್ನು ಸೇರಿಕೊಂಡು ಕರ್ನಾಟಕ ರಾಜ್ಯದಲ್ಲಿ 20ರಿಂದ 25 ಲೋಕಸಭೆ ಸ್ಥಾನಗಳಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಇವತ್ತಿದು ಮಾನ್ಯ ಭಗವಂತ ಖೂಬಾರವರ ಕೊನೆ ಚುನಾವಣೆ ಅಂತ ಹೇಳ್ಬೋದು. ಜನ ಅವರಿಗೆ ತಿರಸ್ಕಾರ ಮಾಡಿದ್ದಾರೆ. ಅವರ ವರ್ತನೆ ನೋಡಿ ನೀವು. ಯಾರೋ ಒಬ್ಬರು ನನಗೆ ಇವತ್ತು ಗೊಬ್ಬರ ಕೊಡಿ ಅಂತ ಹೇಳಿದರೆ ಆತನಿಗೆ ಬೈದು ಸಸ್ಪೆಂಡ್ ಮಾಡಿಸಿ ಇವತ್ತು ಏನೊಂದು ಸಂದೇಶ ಕೊಡ್ತಾ ಇದ್ದೀರಪ್ಪ? ನಿಮ್ಮ ಇಲಾಖೆನೇ ಅಲ್ಲ, ಏನು ಸಾರ್ವಜನಿಕ ಉದ್ದಿಮೆ ಏನಾದರೂ ಬೀದರ್ನಲ್ಲಿ ಪ್ರಾರಂಭ ಮಾಡಿದ್ದೀರಾ? ಇವತ್ತು ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ? ಯಾವ ಜಿಲ್ಲೆಯಲ್ಲಿ ಏನು ಕೊಡುಗೆ ಇದೆ ನಿಮ್ಮದು? ಜನರ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದೀರಾ? ಕೋವಿಡ್ ಸಮಯದಲ್ಲಿ ನಾನು ಮೌನಾಚರಣೆ ಮಾಡ್ತೀನಿ, ಸರ್ಕಾರ ಎಲ್ಲವನ್ನೂ ಕೊಟ್ಟಿದೆ. ಸಾವಿರಾರು ಜನ ಆಕ್ಸಿಜನ್ ಕೊರತೆಯಿಂದ ಮೃತಪಟ್ಟರು. ಒಂದೇ ದಿನ 52 ಜನ ಮೃತಪಟ್ಟರು. ನಾವೆಲ್ಲ ಆಸ್ಪತ್ರೆಯಲ್ಲಿದ್ದರೂ ರಾತ್ರಿ ಹಗಲ ನಿದ್ರೆ ಮಾಡದೆ ಇವತ್ತು ನಾವು ಆಕ್ಸಿಜನ್ ವಿತರಣೆ ಮಾಡುವಂಥದ್ದು, ರೆಮ್ಡೆಸಿವಿರ್ ಇಂಜೆಕ್ಷನ್ ಮಂಜೂರಿ ಮಾಡುವಂಥದ್ದು ಕಳಕಳಿ ಇಟ್ಕೊಂಡು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಮನುಷ್ಯನ ಮೌನಾಚರಣೆ.
ಇಂಥವರು ಇವತ್ತು ಸಂಸದರಾಗಬೇಕಾ? ಜನ ಆಲೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಇವತ್ತು ಜಿಲ್ಲೆ ಜನರ ಒಂದು ಏನು ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಾಗಿ ಹಗಲಿರುಳು ಶ್ರಮ ಮಾಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಪ್ರಚಾರಕ್ಕೆ, ಯಾಕೆಂದರೆ ಎರಡನೇ ಹಂತದಲ್ಲಿ ನಮ್ಮ ಚುನಾವಣೆ ಇದೆ. ಈ ಪ್ರಚಾರಕ್ಕೆ ನಾನು ಈಗಾಗಲೇ ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧಿಯವರಿಗೆ, ಮತ್ತು ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ, ಮತ್ತು ರಾಹುಲ್ ಗಾಂಧಿ ಅವರಿಗೆ, ಮತ್ತು ಸುರ್ಜೇವಾಲಾ ಅವರಿಗೆ, ಮತ್ತು ರಾಜ್ಯ ಮಟ್ಟದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಅವರಿಗೆ, ಇತರ ಹಿರಿಯ ಮುಖಂಡರುಗಳಿಗೆ ಆಹ್ವಾನ ಮಾಡಿದ್ದೇನೆ. ನಾವೆಲ್ಲರೂ ಸೇರಿ ಅವರ ವೇಳಾಪಟ್ಟಿಯನ್ನು ಮಾಡ್ತೇವೆ. ಮಾಡಿ ಇವತ್ತು ಚುನಾವಣಾ ಪ್ರಚಾರ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಲೋಕಸಭೆ ಕ್ಷೇತ್ರದ ಜನರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಇವತ್ತು ಜನಪರ ಆಡಳಿತ ಕೊಡಲಿಕ್ಕೆ, ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ 4 ವರ್ಷ ಇನ್ನೂ ನಮ್ಮ ಆಡಳಿತ ಇದೆ, ನಮ್ಮದೇ ಸರ್ಕಾರ ಇದೆ. ಹೀಗಾಗಿ ನಮ್ಮ ಸಂಸದರಿದ್ದರೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಬೀದರ್ ಜಿಲ್ಲೆಯ ಮಹಾಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ಎಲ್ಲ ನಾಯಕರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ನನಗೆ ಭರವಸೆ ಇದೆ. ಇವಾಗ ನೀವು ನನ್ನ ವಿಷನ್ ಬಗ್ಗೆ ಕೇಳಿದ್ರಿ. ಇವಾಗ ಸಾಕಷ್ಟು ಸಮಸ್ಯೆಗಳು ಗ್ರೌಂಡ್ ಮೇಲೆ ಇರುತ್ತೆ. ಇವಾಗ ಯುವಕರಿಗೆ ಏನಿದೆ ಅಂತಂದ್ರೆ ನೀವು ನೋಡ್ಬೋದು, ಬಹಳಷ್ಟು ಸಲ ಸೀನಿಯರ್ಸಿಗೆ ಹೋಗಿ ಅವರಿಗೆ ಇಂಟರಾಕ್ಟ್ ಮಾಡ್ಲಿಕ್ಕೆ ಅವರಿಗೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಈ ಸೀನಿಯರ್ಸ್ ಏನ್ ಅನ್ಬೋದಪ್ಪ ಅಂತ. ಎಷ್ಟೋ ಹಳ್ಳಿಗಳಲ್ಲಿ ಅವರಿಗೆ ಆ ಭಯ ಇದೆ. ನನ್ನ ಜೊತೆ ನನ್ ಏನು ಫ್ರೀಕ್ವೆನ್ಸಿ ಇದೆ ಅವ್ರ ಜೊತೆ, ಯುವಕರಿಗೆ ನಾನು ಈಸಿಲಿ ಕನೆಕ್ಟ್ ಆಗ್ಬೋದು. ಕನೆಕ್ಟ್ ಆಗಿ ಅವ್ರದ್ದು ಏನೇ ಸಮಸ್ಯೆ ಇರ್ತಾರೆ ಅವ್ರು ನನ್ನ ಜೊತೆ, ನಾನು ಅವ್ರ ಜೊತೆ ಇರ್ತೀನಿ ಅಂತ ನಾನು ಹೇಳ್ಬೋದು. ಇದ್ರ ಜೊತೆ ನಾವು ಕೂಡ ಒಂದು ಮ್ಯಾನಿಫೆಸ್ಟೋ ಮುಖಾಂತರ ಕೆಲವೇ ಕೆಲವು ದಿನಗಳಲ್ಲಿ ನಂದು ಏನೇನು ವಿಷನ್ಗಳಿದಾವೆ ಅದನ್ನೆಲ್ಲ ನಾವು ಜನರಿಗೆ ನಾವು ಮುಟ್ಟಿಸ್ತೀವಿ ಅಂತ ನಾನು ಹೇಳೋದಕ್ಕೆ ನಾನು ಬಯಸುತ್ತೇನೆ.
ನೀವು ಸ್ವಯಂ ಪ್ರೇರಣೆಯಿಂದ ಬಂದ್ರ ಅಥವಾ ಒತ್ತಡ ಇತ್ತ ಹೆಂಗೆ ಏನ್ರಿ ರಾಜಕೀಯ?
ರಾಜಕೀಯ ಒತ್ತಡ ಏನಿರಲಿಲ್ಲ ರೀ, ನಾನು ಸ್ವಯಂ ಪ್ರೇರಣೆಯಿಂದ ನಾನು ಬಂದಿದ್ದೀನಿ. ಏನಾದ್ರೂ ನಾವು ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡ್ಬೇಕಂತಾನೆ ಬಂದಿದ್ದೀನಿ. ಯಾಕಂತಂದ್ರೆ ದೇವ್ರು ನಂಗೆ ಎಲ್ಲಾನೇ ಕೊಟ್ಟಿದ್ದಾರೆ, ದೇವ್ರು ಎಲ್ಲಾನೇ ಕೊಟ್ಟಿದ್ದಾರೆ. ಇವಾಗ ಬರುವ ದಿನಗಳಲ್ಲಿ ನಾನು ಕೂಡ ಸಮಾಜನ ಏನಾದ್ರೂ ವಾಪಸ್ ಕೊಡ್ಬೇಕು. ಯಾಕಂತಂದ್ರೆ ಎಷ್ಟೋ ಇನ್ನೂ ಜನ ಬಡವರಿದ್ದಾರೆ, ಎಷ್ಟೋ ಕಷ್ಟ ಸುಖಗಳಿದ್ದಾರೆ. ಒಂದೇ ಉದಾಹರಣೆ ಕೊಡ್ಬೇಕಂತಂದ್ರೆ, ಇವಾಗ ನಾನು ಯಾವಾಗ ನಾನು ಸ್ಕೂಲು ಕಾಲೇಜಲ್ಲಿ ಓದ್ತಾ ಇದ್ದೆ, ನನ್ಗೆ ಯಾವತ್ತೂ ಫೀಸ್ ನಾನು ಯಾವತ್ತೂ ಏನೂ ತೊಂದರೆ ಆಗ್ಲಿಲ್ಲ. ಆದ್ರೆ ಇವಾಗ ನಾನೇ ಕೂಡ ಒಂದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂತ ಸಂದರ್ಭದಲ್ಲಿ ನಂಗೆ ಗೊತ್ತು ಎಷ್ಟೋ ಬಡವ ಜನ ಬರೀ 5,000 10,000 ಫೀಸ್ ಕಟ್ಲಕ್ಕೂ ಅವರು ಎಷ್ಟೋ ಸಮಸ್ಯೆ ಆಗ್ತದೆ, ಎಷ್ಟೋ ಜನ ಇನ್ನು ಶೆಡ್ಗಳಲ್ಲಿದ್ದಾರೆ, ಇಂಥ ಸಾಕಷ್ಟು ಸಮಸ್ಯೆಗಳಿದಾವೆ. ಇದನ್ನೆಲ್ಲ ಏನಾದ್ರೂ ವಾಪಸ್ ಕೊಡ್ಬೇಕಂತ ಎಂಬ ಉದ್ದೇಶದಿಂದ ನಾನು ಸಮಾಜ ಸೇವೆಯಲ್ಲಿ ಬಂದಿದ್ದೀನಿ.
ಸರ್,
ಏನಾದ್ರು
ರಾಜ್ಯದ ಐದು ಗ್ಯಾರಂಟಿಗಳ ಮತ ಕೇಳ್ತಾ ಇದ್ದೀವಿ.
ಎಲ್ಲದರಿಂದ ನಾವು ಮತ ಕೇಳ್ತೀವಿ. ತಂದೆಯವ್ರ ವರ್ಚಸ್ಸಿಂದ ನಾವು ಮತ ಕೇಳ್ತೀವಿ, ಗ್ಯಾರಂಟಿಗಳಿಂದ ನಾವು ಮತ ಕೇಳ್ತೀವಿ, ನನ್ನ ವರ್ಚಸ್ಸಿಂದ ಮತ ಕೇಳ್ತೀನಿ, ಎಲ್ಲ ನಮ್ಮ ಜಿಲ್ಲೆಯ ನಾಯಕರ ವರ್ಚಸ್ಸಿಂದ ನಾನು ಮತ ಕೇಳ್ತೀನಿ. ಎಲ್ಲ ನಮ್ದು ಏನ್ ವಿಷನ್ ಇದೆ ಎಲ್ಲ ಮುಖಾಂತರ ನಾವು ಮತ ಯಾಚನೆ ಮಾಡ್ತೀವಿ.
ಎಲ್ಲ ಕಡೆ ಓಡಾಡ್ತಾ ಇದ್ರಲ್ರಿ.
दादा खुश है, आपके दादा खुश है,
ದಾದಾಜಿ ಖುಷಿ.
वो खुश है।
ಲೋಕ.